ಜನರು ಎಲ್ಲರೂ ಕಾಂಗ್ರೆಸ್ ಕಡೆ ಒಲವು ತೋರ್ಸತ್ತಾರ್ರಿ.
20 ವರ್ಷ ಏನು ಅವರು ಗದ್ದಿಗೌಡರು ಏನು ಮಾಡಲ್ಲ, ಬದಲಾವಣೆ ಕೇಳತೈತಿ, ಬದಲಾವಣೆಗೆ ಓಟ್ ಹಾಕ್ತೈತಿ, ಗ್ಯಾರಂಟಿಗಳಿಗೂ ಓಟ್ ಹಾಕ್ತೈತಿ.
ಲೋಕಸಭಾ ಎಲೆಕ್ಷನ್ ಬಗ್ಗೆ ಮಾಲಿಂಗ್ಪುರದ ಮಂದಿ ಏನ್ ಹೇಳ್ತಾರಂತ ಕೇಳೋಣ ಬರ್ರಿ. ಎಲೆಕ್ಷನ್ ಘೋಷಣೆ ಆಗೈತಲ್ಲ ಸರ್, ಈ ಕ್ಷೇತ್ರದಲ್ಲಿ ಚುನಾವಣಾ ಲೆಕ್ಕಾಚಾರ ಹೆಂಗೈತಿ ಸರ್? ಏನ್ ಜನ ಏನ್ ಹೇಳ್ತಾ ಇದ್ದಾರೆ?
ಜನರು ಈಗ ಗದ್ದಿಗೌಡ್ರ ಅಂಕರ 20 ವರ್ಷ ಏನು ಮಾಡಿಲ್ರಿ, ಕೆಲಸ ಅಂಕರ ಒಂದು ಆಗಿಲ್ರಿ. ಜನರು ಎಲ್ಲರೂ ಕಾಂಗ್ರೆಸ್ ಕಡೆ ಒಲವು ತೋರ್ಸತ್ತಾರ್ರಿ. ಹೆಚ್ಚ ಕಾಂಗ್ರೆಸ್ ಐತ್ರಿ, ಸಂಯುಕ್ತ ಪಾಟೀಲ್ ಅವ್ರು.
ಈಗ ಈ ಗ್ಯಾರಂಟಿ ಗ್ಯಾರಂಟಿ ಕೊಟ್ಟಾರಂತ ಇಂಪ್ರೆಸ್ ಆಗಾರೇನ್ರಿ ಮಂದಿ?
ಇಲ್ಲ, ಗ್ಯಾರಂಟಿ ಅಂತಾರ ಅದೇನಿಲ್ಲ, ಅದು ಇರೋಂಗ್ ಇರ್ತದ. ಮತ್ತು ಈಗ ಜನರು ಒಟ್ಟು ಒಂದು ಕೆಲಸ ಆಗಿಲ್ಲ, ಒಂದು ಕೆಲಸದ ಸಂಬಂಧ ಒಟ್ಟು ಕಾಂಗ್ರೆಸ್ ಒಂದ್ ಚೇಂಜ್ ಮಾಡಿ ನೋಡ್ಬೇಕಂತ ಒಟ್ಟು ಕಾಂಗ್ರೆಸ್.
ಈಗ ಜನರದ ಎಕ್ಸ್ಪೆಕ್ಟೇಷನ್ ಏನು ಸರ್ ಈಗ ಈ ಎಲೆಕ್ಷನ್ ಅಲ್ಲಿ?
ಈಗ ಕಾಂಗ್ರೆಸ್ ಓಟ್ ಹಾಕ್ತಾರೆ.
ಯಾಕೆ?
2000 ರೂಪಾಯಿ ಎಲ್ಲಾರು ಅನುಕೂಲ ಆಗೈತಿ, ಬಡವ್ರಿಗೆ 2000 ಅನುಕೂಲ ಆಗೈತಿ. ಬಸ್ ಫ್ರೀ, ಕರೆಂಟ್ ಬಿಲ್ ಅಂತೂ ಫ್ರೀ, ಹಿಂಗಾಗಿ ಕಾಂಗ್ರೆಸ್ ಓಟ್ ಹಾಕ್ತಾರೆ.
ಅಂದ್ರೆ ಈಗ ಫ್ರೀಗ ಮನಸೋತ್ ಓಟ್ ಹಾಕ್ತಾ ಇದಾರ ಅಥವಾ ಇಲ್ಲಿ ಕೆಲಸ ನೋಡಿ ಹಾಕ್ತಾ ಇದಾರ ಅಂತ?
ಈಗೈತ್ಲೆ ಬಡವ್ರಿಗಂತೂ ಕಾಂಗ್ರೆಸ್ ಹೆಲ್ಪ್ ಆಗೈತಿ, ಅದ್ರ ನೋಡಿ ಓಟ್ ಹಾಕ್ತಾರೆ.
20 ವರ್ಷ ಏನು ಅವರು ಗದ್ದಿಗೌಡರು ಏನು ಮಾಡಲ್ಲ, ಬದಲಾವಣೆ ಕೇಳತೈತಿ, ಬದಲಾವಣೆಗೆ ಓಟ್ ಹಾಕ್ತೈತಿ, ಗ್ಯಾರಂಟಿಗಳಿಗೂ ಓಟ್ ಹಾಕ್ತೈತಿ.
ಸರ್, ಈಗ ಕಾಂಗ್ರೆಸ್ ವಿನ್ ಆದ್ಮೇಲೆ ಜನರದ್ದು ಈ ಕಡೆ ಮೇನ್ ಸಮಸ್ಯೆ ಏನೇ ಸರ್? ಎದನ್ನ ಯಾವ್ದು ಸಾಲ್ಟ್ ಔಟ್ ಆಗ್ಬೇಕಂತ ಬಯಸ್ತಾ ಇದ್ದಾರೆ?
ಈಗ ರೈಲ್ವೇದು ಒಂದು ಅರ್ಧ ಉಳ್ದೈತಿ, ಅದು ಪೂರ ಆಗಬೇಕು. ಬಂದ್ಮೇಲೆ ಇಲ್ಲಿ ಕೇಂದ್ರದಾಗ ನಮ್ಮ ಸರ್ಕಾರ ಆದ್ರೆ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಒಂದು ಮಾಡ್ಯಾರ, ಅದಕ್ಕೂ ಅನುಕೂಲ ಆಕೈತಿ. ಇದು ಮೊದಲು ರೈಲ್ವೇದು ಆಗ್ಬೇಕು, ಏನೂ ಆಗಿಲ್ಲ. 20 ವರ್ಷ ಓಟ್ ಹಾಕಿರು ಏನೂ ಆಗಿಲ್ಲ.
ಸರ್, ಈಗ ರಾಜ್ಯಸಭಾ ಚುನಾವಣೆ ಇದ್ದಾಗ ಕೊಟ್ಟಂತ ಗ್ಯಾರಂಟಿಗಳನ್ನ ಈಡೇರಿಸಿದ್ರು, ಈಗ ಸೆಂಟ್ರಲ್ ಕೂಡ ಸಕ್ಸಸ್ ಆಗುತ್ತೆ ಅಂತೀರಾ?
ಸಕ್ಸಸ್ ಮ್ಯಾಲೆ ಗೌರ್ಮೆಂಟ್ ಆದ್ರೆ ಇದು ಸಕ್ಸಸ್ ಆಗತ್ತೆ ಕೊಡು ಗೌರ್ಮೆಂಟ್ ಆದ್ರೆ.
ಈ ಕಡೆ ಜನರ ಒಟ್ಟು ಒಲವು ಏನೈತೆ ಸರ್?
ಕಾಂಗ್ರೆಸ್ ಕಡೆ.
ಈಗ ಚಪಾತಿ ಇಷ್ಟೆಲ್ಲ ಉದ್ದಿ ಮಂದಿ ಹೊಟ್ಟಿ ತುಂಬಿಸೋ ಪ್ಲಾನ್ ಮಾಡತ್ತೀರಿ, ಆಮೇಲೆಲ್ಲ ಉಂಡ್ ಹೋದವರು ಆರಾಮ್ ಇರ್ಲಿ ಅಂತ ವಿಚಾರದಾಗ ನೀವು ಚಪಾತಿ ಎಲ್ಲ ಮಾಡಿ ಹಾಕ್ತಾ ಇದ್ದೀರಲ್ರಿ ಆಂಟಿ. ಈಗ ದೇಶ ಉದ್ಧಾರ ಆಗ್ಬೇಕಂದ್ರ ಯಾರಿಗ್ ಓಟ್ ಹಾಕಿದ್ರ ದೇಶ ಉದ್ಧಾರ ಆಕೈತಿ, ಅಲ್ಲಿ ದೇಶ ಸಂಪಿರ್ತೈತ ಅಂತ ಅನ್ಸತ್ ನಿಮ್ಗೆ?
ಈಗ ಹೊಟ್ಟೆಗೆ ಕಾಂಗ್ರೆಸ್ ಹಾಕ, BJP Congress ಹಾಕತ್ರಿ.
ಕಾಂಗ್ರೆಸ್ ಯಾಕೆ ಈಗ 2000 ರೂಪಾಯಿ ಬಸ್ ಫ್ರೀ ಮಾಡ್ಯಾರಂತ?
ಏನ್ ಯಾರು ಮಾಡ್ಯಾವ ನಮ್ಗೆ? ಏನ್ ಯಾರು ಹೊಟ್ಟೆ ಹಾಕಾರ ಅವ್ರ ಬರೋಕ್ಲೆ. ದುಡ್ಡು ಬಿಟ್ಟು ನಮ್ಮನ್ನ ಬಿಟ್ಟೇ ಇಲ್ಲ. ಇಟ್ಟು ಇರೋದು ನಮ್ದ.
ಹೇಳ್ರಿ ಆಂಟಿ, ಯಾವ ಪಾರ್ಟಿ ಬಂದ್ರೆ ಚಲೋ ಅನ್ಸುತ್ತೆ ನಿಮ್ಗೆ?
ಕಾಂಗ್ರೆಸ್ ಬಂದ್ರೆ ಚಲೋ ಅನಿಸ್ತದ್ರಿ.
ಯಾಕೆ ಕಾಂಗ್ರೆಸ್?
ಎಲ್ಲಕ್ಕೂ ಅನುಕೂಲ ಆಕತ್ರಿ. ಮಕ್ಕಳು ಮರಿ ಎಲ್ಲಾನು ಇದು ಒಟ್ಟು ನಿಂತತಿ. ನಾವು ಅನುಕೂಲ ಮಾಡ್ತೀವಿ, ಅವ್ರ ಅನುಕೂಲ ಮಾಡ್ರೆ ನಮಗೂ ಅನುಕೂಲ ಆಕತ್ರಿ, ಹೌದಲ್ರಿ?
ಒಬ್ಬರು ಹೊಟ್ಟೆ ತುಂಬ್ಕೊ ಹೆಂಗ್ ತುಂಬ್ಕೋಬೇಕ್ರಿ? ನಮ್ಗ್ ಗಂಡ್ ಮಕ್ಳು ಇಲ್ಲ, ನಾವ್ ದುಡ್ಲ ನಮ್ಗ್ ನಿರ್ವ ಇಲ್ಲ. ಯಾರ್ ಹೊಟ್ಟಿಗೆ ಹಾಕಾರ ಅವ್ರು ಬಂದ್ರ ಚಲೋ ಇಲ್ಲ ನಮ್ಗ. ಮತ್ತೆ ರೀ 50 ರೂಪಾಯಿ ಜೋಳ ಗೋಧಿ ಆಗ್ಯಾವ. ಮತ್ ಹೆಂಗ್ ನಮ್ಮಂತವ್ರು ಬಡ್ರು ಹೆಂಗ್ ಹೊಟ್ಟೆ ತುಂಬ್ಕೊಳ್ಬೇಕು?
50 ರೂಪಾಯಿ ಕಿಲೋ ಗೋಧಿ, 50 ರೂಪಾಯಿ ಕಿಲೋ ಜ್ವಾಳ, 110 ರೂಪಾಯಿ ಕಿಲೋ ಗಾಂಧಿ ಆಗೈತಿ. ಮತ್ ಹೆಂಗ್ ಹೊಟ್ಟಿ ತುಂಬ್ಕೊಳ್ಳೋದು ನಾವು? ಬರೇ ಬಸ್ ಫ್ರೀ ಅಂದ್ರೆ ನಾವು ಉದ್ಯೋಗ ಬಿಟ್ಟು ಏನೋ ದಿವಸ ಏನು ಬಸ್ಸಿಗೆ ಹೋಗಂಗಿಲ್ಲ. ನಮಗೆ ಅವ್ 2 ರೊಕ್ಕ ಕೊಡೋದು ಬಿಡ್ರಿ, ಆದ್ರೆ ನಮ್ಗೆ ಒಟ್ಟು ಎಲ್ಲಾ ಥರ ಸ್ವಚ್ಛ ಮಾಡಿ ಸವಿ ಮಾಡ್ಲಿ ನಮಗೆ. ಹೌದಲ್ಲ ನೋಡ್ರಿ ಮತ್ತೆ. ನಮಗ್ ಹಿಂಗ ಹಿಂಗೈತಿ ನೋಡ್ರಿ, ಒಂದ್ ಊರಿಗೆ ಹೋಗಂಗಿಲ್ರಿ. ನಮಗ ಒಟ್ಟ ಎಲ್ಲಾ ಸ್ವಚ್ಛ ಮಾಡ್ಲಿ. ನಾವು ಆಟ ಸುಮ್ಮನೆ ಇರ್ತೀರ ಬಾವ, ಊರು ಬಾವ, ನಮಗ್ ಒಟ್ಟು ಬಡ್ರು.
ಮಾಲಿಂಗ್ಪುರದಾಗಿನ ಮಂದಿ PC ಗದ್ದಿಗೌಡರ ಮತ್ತು ಸಂಯುಕ್ತ ಪಾಟೀಲ್ ಅವರ ನಡುವಿನ ಜಿದ್ದಾಜಿದ್ದಿಯನ್ನ ಗಮನಿಸಿ ಯಾರಿಗೆ ವೋಟ್ ಹಾಕ್ಬೇಕು ಅಂತ ಹೇಳಿ ನಾವು ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ರು. ಮುಂದಿನ ಊರಾಗಿನ ಮಂದಿ ಏನ್ ಹೇಳ್ತಾರೋ ಕೇಳೋಣ ಬರ್ರಿ.